ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು garden ಟೂರ್ ಅಲ್ಲ, ನಮ್ಮಮ್ಮ ಸ್ವಲ್ಪ ಪ್ಲ್ಯಾಂಟ್ಸ್ ತರಿಸಿದ್ದಾರೆ, bougainvillea. ಎಲ್ಲಿಂದ ಮಮ್ಮಿ, ಎಲ್ಲಿಂದ ತರಿಸಿದ್ದು? ಬಾ, ಇನ್ಫಾರ್ಮೇಷನ್ ಕೊಡು.
West Bengal ಇಂದ.
West Bengal ಸ್ವಲ್ಪ ಪ್ಲ್ಯಾಂಟ್ಸ್ ತರಿಸಿದ್ದಾರೆ. ಸೊ ಅದ್ರದ್ದು ಅನ್ಬಾಕ್ಸಿಂಗ್ ಮಾಡೋಣ ಇವಾಗ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಏನಾದರೂ ಹೊಸ ವ್ಯೂವರ್ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನೇನೋ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಕಳಿಸಿ ಎಷ್ಟು ದಿನ ಆಯಿತು ಮಮ್ಮಿ?
ಕರೆಕ್ಟ್ 8 ಡೇಸ್ ಆಯ್ತು.
8 ಡೇಸ್ ಆಗಿದೆ ಅಂತೆ. ಹೋಪ್ಫುಲಿ ಪ್ಲ್ಯಾಂಟ್ಸ್ ಎಲ್ಲ ಚೆನ್ನಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ತೆಗಿ ಫಸ್ಟು. ನೋಡಿ, ಈ ಥರ ಪ್ಯಾಕ್ ಮಾಡಿ ಕಳಿಸಿದ್ದಾರೆ.
ಎಲೆಗಳು ಉದುರೋಗಿದೆ.
ಎಲೆಗಳೆಲ್ಲ ಉದುರೋಗಿದೆ.
ಅದು ಬಿಚ್ಚಬೇಡ, ಹಂಗೆ ಇರ್ಲಿ.
ಗಿಡ ಚೆನ್ನಾಗಿದೆ ನೋಡಿ.
ಹೆಸರು ನೋಡು, ಹೆಸರು ಇರುತ್ತೆ ಇದರಲ್ಲಿ.
ಎಲ್ಲ ನೇಮ್ಸ್ ಹೀಗೆ ನೇಮ್ ಟ್ಯಾಗ್ ಹಾಕಿ ಕಳಿಸಿದ್ದಾರೆ, ಸೊ that confuse ಆಗಬಾರ್ದು ಅಂತ. ರೆಡ್ ವಾಂಡರರ್ ಅಂತ ಇದು. ಗಿಡ ಚೆನ್ನಾಗೇ ಇದೆ, ಗಿಡ ಹೆಲ್ದಿ ಆಗಿದೆ, ಎಲೆ ಉದ್ರೋಗಿದೆ. Because 8 days ಆಯಿತು ಅಂದರೆ what can we expect. ಈ ಥರ ಪ್ಯಾಕ್ ಮಾಡಿದ್ದಾರೆ. ಒಂದೊಂದೇ ಗಿಡನ ಇಲ್ಲಿ.
ಅಡ್ಡ ಬಿಡಿಸ್ಕೊಪ್ಪ. ಎಂತ ಹೆಸರು?
ಕಯಾತಿ.
ಕಯಾತ India.
Oh, IND is India.
ಹ್ಞೂ,
Okay, Khayati India ಅಂತೆ. ಸೊ ನಮ್ಮ ಅಮ್ಮಂಗೆ ಗೊತ್ತು ಇದೆಲ್ಲ.
ಕಯಾತ
ಇಂಡಿಯಾ. ಸೊ ಇದ್ರಲ್ಲಿ ಸ್ವಲ್ಪ ಎಲೆ ಇದೆ.
ಅದು ಎಲ್ಲ ಬಟರ್ಫ್ಲೈ ಇರಬೇಕು.
ಹಾಂ, ಬಟರ್ಫ್ಲೈ ಎಲ್ಲೋ.
ಗಿಡ ನೋಡಿದಾಗ ಗೊತ್ತಾಗುತ್ತೆ.
ನಮ್ಮಮ್ಮಂಗೆ ಗಿಡ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅಂತೆ. ಒಬ್ರದ್ದು ಎಕ್ಸೈಟ್ಮೆಂಟ್ ನೋಡಿ ಇಲ್ಲಿ.
ಚೆನ್ನಾಗಿದೆ ಗಿಡಗಳು, ಚಿಗುರುತ್ತೆ ಅದೆಲ್ಲ.
ಬೇಬಿ ಬೇಬಿ.
ಅದ್ ನೋಡು ಯಾವ್ದಂತ.
ಸೊ ಇದು ಚೆನ್ನಾಗಿದೆ ಗಿಡ, ಅಷ್ಟೇನು ಹಾಳಾಗಿಲ್ಲ.
ಹೆಸರು ನೋಡು, ಹೆಸರು ಯಾವ್ದು?
ಹೆಸರು ನೋಡೋಣ. Golden sunshine.
Golden sunshine.
ನಾಲ್ಕಾಯ್ತು.
ಮತ್ತೆ ಫ್ಲವರ್ ಇತ್ತು ಯಾವುದು, ಪಿಂಕ್ ಪಿಂಕ್ ಫ್ಲವರ್ ಇದೆ ನೋಡಿ, ಬಿದ್ದೋಗಿದೆ.
ಹೌದು, ಬಿದ್ದೋಗಿದೆ. So this is one more.
ಇದು ಹೆಸರು ನೋಡ್ಕೊ.
ಎಂತ ಇದು?
ಟ್ಯಾಂಗ್ಲಾಂಗ್ ರೆಡ್.
ಟ್ಯಾಂಗ್ಲಾಂಗ್ ರೆಡ್. ನನಗೆ ಓದೋಕ್ಕೆ ಬರಲ್ಲ, ಹಂಗಿದೆ ಹೆಸರುಗಳು. So this is one more plant.
ಇದು ಬ್ಲೂಬೆರಿ ಐಸ್ ಇರ್ಬೋದು ನೋಡು.
ಅಲ್ಲ, Hawaiian white.
ಹವಾಯಿ ವೈಟ್ ಚೆನ್ನಾಗಿದೆ ಗಿಡ ಅದು.
Hawaiian white.
ಚೆನ್ನಾಗಿದೆ ಗಿಡಗಳೆಲ್ಲ. ಅದು ಹವಾಯಿನ್ ಪಿಂಕ್.
ಹಾಂ, ಇದು ಹವಾಯನ್ ಪಿಂಕ್. ನಮ್ಮಮ್ಮ ನೋಡಿ, ಬರೀ ಎಲೆ ಎಲೆ ನೋಡ್ಕೊಂಡೆ ಗಿಡದ್ದು ಗಿಡ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಹವಾಯನ್ ಪಿಂಕ್ ಅಂತ ಇದು.
ಅದು ಚೆನ್ನಾಗಿದೆ ಗಿಡ, ಇದಾಗಿಲ್ಲ ಅಲ್ಲ, ಎಲೆ ಉದುರೋಗಿಲ್ಲ.
ಇಲ್ಲ. So good thing is that ಎಲ್ಲ ಟ್ಯಾಗ್ ಆಗಿ ಕಳಿಸಿದ್ದಾರೆ.
ಅದು ಬ್ಲೂಬೆರಿ ಐಸ್ ಇರ್ಬೋದು. ಮೇಲೆ ಮೇಲೆ ಎಲ್ಲ.
ಹೌದು, ಬ್ಲೂಬೆರಿ ಐಸೇ ಇದು.
ಗೊತ್ತಾಗುತ್ತೆ ಗಿಡಗಳನ್ನು ನೋಡಿದಾಗೆ.
ಏನು ಗೊತ್ತಾಗುತ್ತಾ? ಬ್ಲೂ ಕಲರ್ ಇದ್ರೆ ಗೊತ್ತಾಗ್ತಿತ್ತು.
ಬ್ಲೂಬೆರಿ ಐಸ್ ಅದು.
ಎಲ್ಲ ಗ್ರೀನ್ ಗ್ರೀನೇ ಇದೆ.
ಉದುರೋಗಿದ್ದದು ಯಾವುದೇ?
ಇದು flame red.
Flame red.
Flame red bougainvillea. ನಮ್ಮಮ್ಮ ಹೇಳ್ತಾನೇ ಇದ್ರು, ಎಲ್ಲೂ ಸಿಕ್ಕಿಲ್ಲ, ಎಲ್ಲೂ ಸಿಕ್ಕಿಲ್ಲ ಅಂತ. ಫೈನಲಿ ಸಿಕ್ತು. ಯಾವುದಿದು? Moonlight yellow.
ಎಲ್ಲ.
ದೇವ್ರೆ, ಎಷ್ಟೊಂದು ತರಿಸಿದ್ರು ಎಲ್ಲ ಬೋಗನ್ villas.
ಅದು ruby Red I think. O, damage ಆಗಿದೆ ಸ್ವಲ್ಪ ಗಿಡ.
ಮೇಲೆ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಬಟ್ it's okay ಅಲ್ಲ?
ಹಾ, ಓಕೆ, ಬರ್ಬೋದು. ನೇಮ್ ನೋಡು, name tag.
Ruby.
Ruby red ಅಲ್ಲ? ಚೆನ್ನಾಗಿದೆ ಗಿಡಗಳು, ಬರ್ಬೋದು ಎಲ್ಲ.
ನೋಡ್ಬೋದು, ರೂಬಿ ರೆಡ್. ಇಲ್ಲೊಂದೇನೋ ಸಿಕ್ಕಿದೆ ನೋಡಿ.
ಹೂವು ಅದೇ ರೂಬಿ ರೆಡ್ದು, ಅದೇ ಹೂವು.
ವಿತ್ ನೇಮ್ ಟ್ಯಾಗ್ ಕಳಿಸಿದ್ದಾರೆ. ಆ್ಯಂಡ್ ಇಷ್ಟು ಪರ್ಚೇಸ್ ಮಾಡಿದ್ದಕ್ಕೆ ಅವರು ಒಂದು ಫ್ರೀ ಗಿಫ್ಟ್ ಕಳಿಸಿದ್ದಾರೆ. That is this one. Kayati India ಅಂತ ಇದ್ರ ಹೆಸರು. ಸೊ ಕಳಿಸಿದ್ದಾರೆ ಗಿಫ್ಟ್ ಫಾರ್ you ಅಂತ. Nice gesture. ಇಷ್ಟು ಶಾಪಿಂಗ್ ಮಾಡಿದ್ದಕ್ಕೆ ಒಂದು ಗಿಡ ಫ್ರೀ ಕೊಟ್ಟಿದ್ದಾರೆ. ಇದನ್ನ ನಮ್ಮಮ್ಮ ಒಂದು ರಾಶಿ ಪಾಟ್ ತಗೊಂಬಂದಿದ್ದಾರೆ. ಎಲ್ಲ ಪಾಟ್ಗೆ ಹಾಕ್ತಾರೆ. ಒಂದು ಖಾಲಿ ಪಾಟ್ಸ್ ತಂದಿದ್ದಾರೆ. ಆಮೇಲೆ ಅವರೇ ಅದಕ್ಕೆ ಹೋಲ್ಸ್ ಮಾಡಿದ್ದಾರೆ ನೀರಿಗೆ. ನಾನು ರೆಕಾರ್ಡ್ ಮಾಡೋಕ್ಕೆ ಬರೋಷ್ಟರಲ್ಲಿ ಆಲ್ರೆಡಿ ಇಷ್ಟು ಪ್ಲ್ಯಾಂಟ್ಸ್ನ ನೆಟ್ಟಾಗಿದೆ ಅವರು. ನೋಡಿ, ಈ ಥರ ಇನ್ನಷ್ಟು ಬಾಕಿ ಇದೆ ನೋಡಿ. ನೆಡ್ತಾ ಇದ್ದಾರೆ.
ತೆಗಿಬಿಡ.
ನೆಡ್ತಾ ಇದ್ದಾರೆ. ಇದೆಂತ ಕಾಡು ಮಣ್ಣು ಅಲ್ಲ ಮಮ್ಮಿ? ಇದು ಕಾಡಲ್ಲಿ ಸಿಗೋ ಮಣ್ಣು.
ಮತ್ತೆ ಗೊಬ್ಬರ.
ಆಮೇಲೆ ಇದು ಪ್ಲ್ಯಾಂಟ್ಸ್ಗೆ. ಆಮೇಲೆ ಅಲ್ಲಿ ನೋಡಿ, ಸ್ವಲ್ಪ ಗೊಬ್ಬರ, ಸ್ವಲ್ಪ ಇದು ಮಿಕ್ಸ್ ಮಾಡಿ ಈ ಥರ. ಇವಾಗ ನೋಡೋಣ. ಒಂದು ಅಷ್ಟು ಪಾಟ್ ತಗೊಂಡು ಅದಕ್ಕೆ ಹೋಲ್ಸ್ ಮಾಡ್ಕೊಂಡಿದ್ದಾರೆ, because already ready ಇರೋ ಹೋಲ್ಸ್ ಇರೋ ಪಾಟ್ ಬರಲ್ಲ. ಸೊ ನೋಡಿ, ಫುಲ್ ಕೊಕ್ಕೋ ಕಾಯರ್ ಇಷ್ಟೊಂದಿದೆ. ಸೊ ಸ್ವಲ್ಪ ಇಲ್ಲಿ ತಗೊಂಡಿದ್ದಾರೆ ಕೆಳಗಡೆ ಪಾಟ್ಗೆ.
ಆಮೇಲೆ ಕಾಡು ಮಣ್ಣ ಮಮ್ಮಿದು ಸ್ವಲ್ಪ ಕಾಡು
ಹ್ಞೂ, ಗಾರ್ಡನ್ ಸಾಯಿಲ್.
ನೋಡಿ, ಎಲ್ಲ ಇಂಗ್ಲೀಷ್ ಗಾರ್ಡನ್ ಸಾಯಿಲ್ ಅಂತೆ.
ವೇಸ್ಟ್ ಸೊಪ್ಪುಗಳು.
ಸ್ವಲ್ಪ ಡ್ರೈ ಲೀವ್ಸು, ಹಾಗೆ ಇದ್ರ ಜೊತೆ ಕೌಡಂಗ್ ತಗೊಳ್ತಿದ್ದಾರೆ.
ಇದು ಕಾಂಪೋಸ್ಟ್. ಕಾಂಪೋಸ್ಟ್.
ಸಗಣಿನ ಕಾಂಪೋಸ್ಟ್ ಇದು.
ಕಾಂಪೋಸ್ಟ್ ಗೊಬ್ಬರ.
ಎರೆಹುಳ ಗೊಬ್ಬರ ಅಂತ ಹೇಳ್ತಾರಲ್ಲ ಅದಾ?
ಹ್ಞೂ,
ಎರೆಹುಳ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ ಇರುತ್ತಲ್ಲ ಅದು. ಆಮೇಲೆ ಮತ್ತೆ ಗಾರ್ಡನ್ ಸಾಯಿಲ್ ಹಿಂಗೆ ಲೇಯರ್ ಮಾಡ್ಕೊಳ್ತಾರೆ. ಆಮೇಲೆ ಮಧ್ಯದಲ್ಲಿ ಸ್ವಲ್ಪ ಗುಂಡಿ ಮಾಡಿ.
ರೂಟ್ ಇದು ಎಲ್ಲ.
ಓಕೆ, ಅವ್ರು ಆಲ್ರೆಡಿ ಅದನ್ನ ಮಣ್ಣಲ್ಲಿ ಕೂಡ.
ಜಸ್ಟ್ ಹಿಂಗೆ ಇಡಬೇಕು, ಅದನ್ನು ಏನು ಡ್ಯಾಮೇಜ್ ಮಾಡಬಾರ್ದು.
ಸೊ ಅದನ್ನ ಮುಟ್ಟಕ್ಕೆ ಹೋಗ್ಬಾರ್ದು, ಹಂಗೆ ಇಡಬೇಕಂತೆ. ನೋಡ್ಬೋದು.
ಮತ್ತು ಮಿಕ್ಸಿಂಗು ಮಣ್ಣು, ಗಾರ್ಡನ್ ಸಾಯಿಲ್ ಇದೆಯಲ್ಲ, ಇದನ್ನು ತೆಗೆದು ರೌಂಡ್ ಕವರ್ ಆಗಬೇಕು.
ಗಾರ್ಡನ್ ಸಾಯಿಲ್ನ ತೆಗೆದು
ಪ್ರೆಸ್ ಮಾಡಬೇಕು. ನೀರು ಹಾಕಿದಾಗ ಸೆಟ್ ಆಗುತ್ತೆ ಅಲ್ಲ. ಇಷ್ಟೇ ಮಣ್ಣು ಹಾಕಬೇಕು.
ನೋಡಿ, ಇಷ್ಟು ಮಣ್ಣು ಹಾಕಬೇಕು. ಇಷ್ಟುದ್ದ ಇದೆ ಪಾಟು, ಅದಕ್ಕೆ ಈ ರಿಂಗ್ ತನಕ ಮಣ್ಣು ಹಾಕಿದ್ದಾರೆ. ಆಲ್ಮೋಸ್ಟ್ ಒಂದಿಷ್ಟು ಬಿಟ್ಟಿದ್ದಾರೆ ಮೇಲೆ. ಇಷ್ಟಿಷ್ಟು ಮಣ್ಣು ತುಂಬಿಸಿದ್ರೆ ಸಾಕಾ?
ಹ್ಞೂ, ಸಾಕಷ್ಟು. ಇದು ಜೀವ ಕೊಟ್ಟರೆ ಸಾಕು.
ನೋಡಿ, ಹಂಗೆ ಮಾಡಿ ಮಾಡಿ ಇಷ್ಟೊಂದು ಮಾಡಿದ್ದಾರೆ. ಫೈನಲ್ ಟಚ್ ಕೊಟ್ಟಿದ್ದಾರೆ ನೋಡಿ, ಗಿಡಕ್ಕೆ ನೀರೆಲ್ಲ ಹಾಕಿ ಹಿಂಗೆ ಇಟ್ಟಿದ್ದಾರೆ. ಇವತ್ತು ಮಳೆ ಬರ್ಬೋದು ಅಂತ. ಸೊ ನೆಕ್ಸ್ಟ್ ಇಯರ್ ಪ್ರಾಬಬ್ಲಿ ಇದು ಫುಲ್ ಹೂವಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ, ಮತ್ತೊಂದು ಅನ್ಬಾಕ್ಸಿಂಗ್ ವಿಡಿಯೋ. ಸೊ ಇದು ಏನಂತ ಗೆಸ್ ಮಾಡ್ತಾರೆ, ಅಷ್ಟೊತ್ತಿಗೆ ನಾನು ಓಪನ್ ಮಾಡಿಬಿಡ್ತೀನಿ. ಅಷ್ಟೇ, ಬನ್ನಿ ಇವಾಗ ಅಸೆಂಬಲ್ ಮಾಡೋಣ. ಮ್ಯಾನ್ಯಲ್ ಏನು ಇಲ್ಲ ಅನ್ಸುತ್ತೆ. ಓ, ಇಲ್ಲಿ ಕೊಟ್ಟಿದ್ದಾರೆ. ಮ್ಯಾನ್ಯಲ್ ನೋಡ್ಕೊಂಡು let's assemble. So ಇಲ್ಲಿ ನೋಡಿ, ಈ ಥರ ಮ್ಯಾನ್ಯಲ್ ಕೊಟ್ಟಿದ್ದಾರೆ. ಸೊ ಇದನ್ನ ನೋಡ್ಕೊಂಡು let's assemble. So ಇದ್ರ ಒಳಗಡೆ ನಿಮ್ಗೆಲ್ಲ ಪೈಪ್ಸ್ನೆಲ್ಲ ನೀವು ಇದ್ರ ಒಳಗಡೆಯಿಂದನೇ ಇನ್ಸರ್ಟ್ ಮಾಡಬೇಕಾಗುತ್ತೆ.
ಇನ್ನಲ್ಲಿ ಹೆಂಗೋ ರೆಡಿ ಆಯಿತು. ನಾನು ನನ್ನ ತಂಗಿ ಕಷ್ಟ ಬಿದ್ದು ರೆಡಿ ಮಾಡಿದ್ವಿ. ಸೊ ಇದು ಔಟರ್ ಪಾರ್ಟಿಗೆ ಬರ್ಬೇಕು. ಆ್ಯಕ್ಚುಲಿ ನಾನು ಇನ್ವರ್ಡ್ ಮಾಡ್ತಾ ಇದ್ದೆ. ಸೊ ಇದು ಔಟರ್ ಪಾರ್ಟಿಗೆ ಬರಬೇಕು. ಈಸಿ ಇದೆ ಫಿಕ್ಸ್ ಮಾಡೋದು, ಜಸ್ಟ್ ಒಳಗಡೆ ಇನ್ಸರ್ಟ್ ಹಾಕಿದ್ರೆ ಆಯಿತು. ಸೊ ಇದನ್ನು ಹಾಕೋಣ ಇವಾಗ. ಇದು ಇನ್ನೂ ಬೇಕಾದರೆ ನಿಮಗೆ ಇನ್ನೂ ತರಿಸ್ಬೋದು. ಇದ್ರ ಜೊತೆ ಇಷ್ಟೇ ಬಂದಿರೋದು. ಇದನ್ನ ಫುಲ್ ಫಿಲ್ ಮಾಡೋಕ್ಕೆ ನೀವು ಎಕ್ಸ್ಟ್ರಾ ತರಿಸ್ಬೋದು.
ಎಲ್ಲ ಬಿಟ್ಟರೆ ಹೊರಗಿಸಿರೋದಿಲ್ಲ.
ಹೌದು, ಈ ಥರ ಇದೆ. ಸೊ ಇಲ್ಲಿ ಜಿಪ್ ಇದೆ, ಇದನ್ನ ಕೂಡ ನೀವು ಓಪನ್ ಮಾಡ್ಬೋದು.
ಫೋನ್ ಮಾಡ್ದ ಅವ್ರಿಗೆ?
ಸೊ ಇಲ್ಲಿಂದ ಅವ್ರು ಆಚೆ ಬರ್ಬೋದು.
ಅದು ಸ್ವಲ್ಪ ಬುದ್ಧಿ ಗೊತ್ತಾದ ಮೇಲೆ ಅವನೇ ತೆಗೆದು ಬರ್ತಾನೆ.
ಹೌದು, ನೋಡಿ ಇವರೇ ನಮ್ಮ ಅತ್ತೆ, ನಮ್ಮ ಡ್ಯಾಡಿ ಅವ್ರ ಅಕ್ಕ. ಹಾಯ್ ಹೇಳತ್ತೆ.
ಹಾಯ್.
ಸೊ ಯಾ, ನೋಡೋಣ ಏನು ಮಾಡ್ತಾನೆ ಅಂತ ಇದ್ರೊಳಗೆ ಕೂರಿಸಿದ್ರೆ.
ಅದೆಲ್ಲ ಗೊತ್ತಾಯ್ತು, ಅಂಟುತ್ತಿದ್ದ ತೀರಾ.
ಬರ್ತಿದ್ದಾನೆ ಅದು.
ದೊಬಳೆ ಚಡಿ.
ಮೊನ್ನಿ.
ಈಗ ಕಟ್ಲದಡಿಗೆ ಹೋಗಿ ನೋಡು ಹೆಂಗೆ ಹೋದಿ ಅಂತ.
Baby, hello baby.
ಸರಿ ಹಾಕ್ಬಿಟ್ಟು ಹೊರಗಡೆ ಫೋಟಿಗೆ ಒರೆಸ್ಬೇಕು.
ಹೌದು, ಪೋರ್ಟಿಕೋನ ನೀಟಾಗಿ ಒರೆಸಿ. Hi baby.
ಆ ಬೇಬಿ ಬಾಲ್ ಮೇಲೆ ಉಳಿತು.
ಹೇಗಿದೆ ಹೇಳಿ. ಸೊ ನಿಮಗೂ ಈ ಪ್ರಾಡಕ್ಟ್ ಬೇಕಂದರೆ I think it's a useful product. ಅವರು ಕವರ್ಡ್ ಸ್ಪೇಸಲ್ಲೇ ಇರ್ತಾರೆ. ಸೊ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡಿ. I think 1500 ಇದಕ್ಕೆ. ಸೊ ವಿತೌಟ್ ಬಾಲ್ಸ್ ಕೂಡ ಸಿಗುತ್ತೆ, ಅದು 1200 ಅನಿಸುತ್ತೆ. ಬಾಲ್ಸ್ಗೆ ನಿಮ್ಗೆ ಇನಿಷಿಯಲಿ 300 400 ಹೇಳ್ತಾರೆ ಇಷ್ಟಕ್ಕೆ. ಸೊ ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕಿಂತ ನೀವು ಕಾಮನೇ ತೊಗೊಂಡ್ರೆ ಇನ್ನೂ ಕಮ್ಮಿಗೆ ಸಿಗುತ್ತೆ. ಹಾಯ್ ಬೇಬಿ. ಬೇಬಿ ನೋಡೋದೇ ಇಲ್ಲ ಇವತ್ತು.
ಬೇಬಿ ನೋಡೋದಿಲ್ಲ ಅವನಿಗೆ ಇವತ್ತು ಫುಲ್. ಅಂದ್ರೆ ಅದೇ.
No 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 no.
Grind ಮಾಡಿಸಿನೇ.
ನೋಡಿ, my mom's way of eating ice cream. ಏನು ಮಾಡ್ತಿದ್ಯಾ ಮಮ್ಮಿ?
Ice cream.
Ice ಕ್ರೀಮ್ಗೆ
ಇದು ಈ ಫ್ಲೇವರು ಬಟರ್ ಸ್ಕಾಚ್.
ಐಸ್. ಹಾಂ.
ಬೇಬಿ ಈಚೆ ಚೆನ್ನಾಗಿದೆ.
ಹ್ಞೂ ಹ್ಞೂ ಟೇಸ್ಟ್ ಮಾಡೋಣ ಬೇಬಿ.
ಬೇಬಿಗಿಲ್ಲ, ಬೇಬಿ ಹ್ಯಾಸ್ ಕೋಲ್ಡ್.
ಬೇಬಿಗಿಲ್ಲ, ಬೇಬಿಗಿಲ್ಲ.
ಆಲ್ರೆಡಿ ಕೆಮ್ತಿದ್ದಾನೆ.
ಹ್ಞೂ ಹ್ಞೂ ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ, ಸೂಪರ್ ಅಂತೆ.
ಆಹಾ,
ನೋಡಿ ಒಬ್ರು.
ಬೇಕಾ ನಿಮಗೆ? ನಿಮಗೆ ಬೇಡ ಬೇಬಿ. ಬೇಕಾ? ಅಯ್ಯೋ ಅಯ್ಯೋ, ಇಲ್ಲ ಬೇಬಿ, ಇರು. ಶುಮಿಗೆ ಬೇಕಾ?
ಶುಮ್ಮಿ ಕೊಡಲ್ಲ. ಇವಾಗ ಏನು ಇದಕ್ಕೆ ಜ್ಯೂಸ್ ಹಾಕ್ಬೇಕಾ?
ಹಾಂ ಹಾಂ ಹ್ಞೂ ಹ್ಞೂ
ಹಾಂ, ಇದಕ್ಕೆ ಜ್ಯೂಸ್ ಹಾಕ್ತೀಯಾ?
ಹ್ಞೂ ಇದಕ್ಕೆ ಜ್ಯೂಸ್ ಹಾಕು.
ನೋಡಿ ಹಿಂಗೆ ಹಿಂಗೆಲ್ಲ ಜ್ಯೂಸ್ ಕುಡಿಬೋದು ಅಂತ.
ಹ್ಞೂ ಹ್ಞೂ.
ದೇವರಣೆ, ನಾನಂತೂ ಹಿಂಗೆಲ್ಲ ತಿನ್ನಲ್ಲ. So that's it guys. Hope ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನನ್ನ ಚಾನಲ್ಗೆ ಏನಾದರೂ ಹೊಸದಾಗಿದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. See in my next vlog. Until then, take care.
Miss ಮಾಡದೆ ಗಂಟೆ ಹೊಡೀರಿ.
Bye bye.